ಏನಾದ್ರೂ ನಮ್ಮ ವಿರುದ್ಧ ಮಾತಾಡಿದ್ರೆ ಇದೇ ಪರಿಸ್ಥಿತಿ. ಕಳೆದ 13-12 ವರ್ಷದಿಂದ ಇದೇ ಮಾಡಿದ್ದಾರೆ ಇವರು. ಯೂಟ್ಯೂಬರ್ಸ್ಗಳಿಗೆ ಹೆದರ್ಸಿ ಹೆದರ್ಸಿ ಸುಮಾರು ಪಾಪ ಯೂಟ್ಯೂಬರ್ಸ್, ಎಷ್ಟೋ ಜನ ಯೂಟ್ಯೂಬರ್ಸ್ ರೆಡಿ ಇದ್ದಾರೆ, ರೆಡಿ ಇದ್ರು. ಈ ರೀತಿ ಪೊಲೀಸ್ ಸ್ಟೇಷನ್ನು ಹೆದರ್ಸೋದು. ಇನ್ ಕೆಲವೊಂದಿಷ್ಟು ಜನಕ್ಕೆ ಆಮಿಷ ಕೊಟ್ಟರು, ಬಿಸ್ಕೆಟ್ ಎಸೆದ್ರು, ಹೋದ್ರು, ಓಕೆ, ನೋ ಪ್ರಾಬ್ಲಮ್, ನಮ್ಗೇನ್ ಇದನ್ನಿಲ್ಲ. ಕೆಲವೊಬ್ರದ್ದು ಅನಿವಾರ್ಯತೆ ಇರ್ತದೆ, ನಾವು ಅವ್ರಿಗೇನ್ ಬಯಲ್ಲ. ಆದ್ರೆ ಈ ಒಂದು ತಂತ್ರಗಾರಿಕೆ ಒಂದ್ ಏಟಲ್ಲಿ ಎರಡು ಹಕ್ಕಿಗಳನ್ನ ಹೊಡೆಯೋದಕ್ಕೆ ಹೋಗಿ ಸಿಕ್ಕಾಪಟ್ಟೆ ಏಟು ತಿಂದ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದಾರೆ. ಈಗ ಸುಮ್ಮನೆ ಕುತ್ಕೋಬೇಕು. ಹಿಂದೂ ಮುಸ್ಲಿಂ ಅಂತ ಮಾಡೋರು ಸುಮ್ಮನೆ ಕುತ್ಕೋಬೇಕು. ನಾನು ಹಿಂದೂ, ಹಿಂದೂ ಮುಸ್ಲಿಂ ಅಲ್ಲ ನಾನು. ಹೆಮ್ಮೆ ಇದೆ ನನಗೆ ಹಿಂದೂ ಅಂತ ಹೇಳ್ಕೊಳ್ಳೋಕೆ. ನಾನೊಬ್ಬ ಭಾರತೀಯ ಮತ್ತು ನಾನೊಬ್ಬ ಹೆಮ್ಮೆಯ ಹಿಂದೂ. ನಾನು ಹಿಂದೂ ಮುಸ್ಲಿಂ ಅಲ್ಲ. ಆ ನಂತರ ಕೆಲವೊಬ್ರು ನಾನು ಕೇಳಿದ್ದಾರೆ, ಮೆಸೇಜ್ ಹಾಕಿದ್ದಾರೆ, ಯಾಕೆ ಸಮೀರ್ ಬಗ್ಗೆ ಇಷ್ಟೊಂದು ಸೀರಿಯಸ್ ಆಗಿ ನೀವು ಅವನನ್ನ ಹೈಕೋರ್ಟಿಗೆ ಹೋಗಿ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳಿದರು. ಅವರೆಲ್ಲರಿಗೂ ನಾನು ಒಂದು ಮಾತು ಹೇಳ್ತಾ ಇದ್ದೇನೆ, it is not only a question of ಒಬ್ಬ ಸಮೀರನ ಸುರಕ್ಷತೆಯ ಪ್ರಶ್ನೆ. ಯಾರು ಯೂಟ್ಯೂಬರ್ ಅವರ ಪ್ರೊಟೆಕ್ಟ್ ಬರೀ ಸಮೀರ್ ಮೇಲೆ ಇಷ್ಟೇ FIR ಆಗಿದ್ದಿಲ್ಲ, ಆಗಿಲ್ಲ. ಇದಕ್ಕಿಂತ ಮುಂಚೆ ಅನೇಕ ಸೌಜನ್ಯ ಪರ ನಿಂತಹ ಅನೇಕ ಯೂಟ್ಯೂಬರ್ಗಳ ಮೇಲೆ FIR ಮಾಡಿದ್ದಾರೆ. ನಮ್ಮ ಕೂಡ್ಲಾರಂಪೆ ಸಂಚಾರಿ ಸ್ಟುಡಿಯೋ, ಆಮೇಲೆ ಟೋಟಲ್ 39 ಯೂಟ್ಯೂಬ್ಗಳನ್ನ ಬ್ಲಾಕ್ ಮಾಡಿದ್ದಾರೆ. ಅದಕ್ಕಿಂತ ಬಿಫೋರ್ 82 TV YouTuber including TV ಚಾನೆಲ್ಗಳಿಗೆ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಮಾತಾಡ್ಲೇಬಾರ್ದು. ಒಂದು ಸಣ್ಣ ಆರ್ಟಿಕಲ್ ಬರೆದ್ರೆ ಯೂಟ್ಯೂಬ್ ಬಿಡಿ, ಸಣ್ಣ ಆರ್ಟಿಕಲ್ ವೆಬ್ ಪೇಜ್ ನಲ್ಲಿ ಒಂದು ಸಣ್ಣ ಸೌಜನ್ಯಗಳಿಗೆ ನ್ಯಾಯ ಬೇಕು ಅಂದ್ರೆ ಟಕ್ಕನೆ ಒಂದು ನೋಟಿಸ್ ಕಳಿಸ್ಬಿಡೋದು. ಆ ಶೀನಪ್ಪ, ಶೀನಪ್ಪ ಅವನ ಬಗ್ಗೆ ಯಾರು ಬೈದಿಲ್ಲ ರೀ, ಅವನು ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಅವನು ಕಳಿಸ್ತಾನೆ. ಅವನು ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಅವನು ನೋಟಿಸ್ ಕಳ್ಸೋದು. ಅವ್ರು ನೋಟಿಸ್ ಕಳ್ಸಿದ್ನಂದ್ರೆ ಫೋನ್ ನಂಬರ್ ಸಿಗ್ತದೆ, ಹೆದರ್ಸೋದು ಅಥವಾ ಡೀಲಿಂಗ್ ಮಾಡೋದು. ನಿಮ್ಮನ್ನ ಹಂಗ್ ಮಾಡ್ತೇವೆ ಹಿಂಗ್ ಮಾಡ್ತೇನೆ. ಅಕ್ಷರ ರಾಜು ಅವ್ರು ಕೇಳ್ರಿ, ಸುಬ್ರಹ್ಮಣ್ಯ ಹಂಡಿಗೆ ಅವ್ರು ಕೇಳಿ, ಕೂಡ್ಲಾ ರಾಂಪೇಜ್ ಅವ್ರು ಕೇಳಿ, ಸಂಚಾರ ಸ್ಟುಡಿಯೋ ಅವ್ರು ಕೇಳಿ. ಆನಂತರ ನಮ್ಮ ರೈಟ್ ನ್ಯೂಸ್ ಇತ್ತೀಚೆಗೆ ತುಂಬಾ ಉತ್ಸಾಹದಿಂದ ಒಬ್ಬ ಯುವಕ, ಶ್ರೀ ಅನ್ನುವಂತ ಯುವಕ ತುಂಬಾ ಉತ್ಸಾಹದಿಂದ ಎಷ್ಟು ಬೆದರಿಕೆ ಕರೆಗಳು ಬಂದು ರೈಟ್ ನ್ಯೂಸ್ನವ್ರಿಗೆ. ಈ ಮೀಟರ್ ಬಡ್ಡಿ ದಂಧೆಯಿಂದ ಹಳ್ಳಿ ಹಳ್ಳಿಗೂ ತಲುಪಿದ್ರು ಅವರು. ಎಷ್ಟೊಂದು ಕರೆಗಳು ಬಂದು ರೈಟ್ ನ್ಯೂಸ್ಗೆ. ಹಿಂಗಾಗಿ ಇನ್ನೂ ಅನೇಕ ಯೂಟ್ಯೂಬರ್ಗಳು ಇವತ್ತು ನಿಜವಾಗ್ಲೂ ಕೂಡ ಯೂಟ್ಯೂಬರ್ ಒಂದು ದೊಡ್ಡ ಕ್ರಾಂತಿಯನ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ಕ್ರಾಂತಿ ಇಡೀ ದೇಶ ಮತ್ತು ಜಗತ್ತು ಮೆಚ್ಚುವಂತ ಕ್ರಾಂತಿ ಯೂಟ್ಯೂಬರ್ ಮಾಡೋದು. ಹಿಂಗಾಗಿ ಯೂಟ್ಯೂಬರ್ ಇವ್ರಿಗೆ ಚುಚ್ಚುತ್ತಾ ಇದೆ ಇವರಿಗೆ ಯೂಟ್ಯೂಬರ್. ಅದರ ಸಲುವಾಗಿ ಈ ಒಂದು ಸಂದೇಶವನ್ನ ಕೊಡುವಂತ ಕೆಲಸ ಮಾಡಿದ್ರು. ಆದ್ರೆ ಬರೋಬ್ಬರಿ ಏಟ್ ಬಿತ್ತವ್ರಿಗೆ. ಇದು ಸೌಜನ್ಯಳ ಶಕ್ತಿ, ಮಂಜುನಾಥ ಸ್ವಾಮಿಯ ಶಕ್ತಿ, ಅಣ್ಣಪ್ಪ ಸ್ವಾಮಿಯ ಶಕ್ತಿ ಇದು.
ಇದು ಗೊತ್ತಿರಲಿ. ಹೀಗಾಗಿ ನಾವು ಮುಂದೆ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈ protection it is not only for Sameer. ಸಮೀರ್ನಂತೆ ಧ್ವನಿ ಎತ್ತುತ್ತಾ ಇರುವಂತಹ ಈ ಇನ್ನು ಮುಂದೆನೂ ಕೂಡ ಬೇರೆ ಬೇರೆ ಸಾಮಾಜಿಕ ವಿಷಯದಲ್ಲಿ ಧ್ವನಿ ಎತ್ತತಕ್ಕಂತಹ ಯೂಟ್ಯೂಬರ್ಗಳ ಮೇಲೆ ಯಾರೂ ಈ ರೀತಿ ಕಾನೂನು ಬಾಹಿರವಾಗಿ ಅವರಿಗೆ ಹೆದರಿಕೆಯನ್ನ ಕೊಡುವ ಅಂತ ಕೆಲಸ ಆಗಬಾರ್ದು. ಪಟ್ಟಭದ್ರ ಹಿತಾಸಕ್ತಿಗಳು, ಫ್ರೀಡಮ್ ಆಫ್ ಸ್ಪೀಚ್ ಯಾವತ್ತಿಗೂ ಕೂಡ ಜೀವಂತ ಇರಬೇಕು. ಯಾವಾಗ ಫ್ರೀಡಮ್ ಆಫ್ ಸ್ಪೀಚ್ ಜೀವಂತ ಇರುತ್ತೆ, ಆವಾಗ ಮಾತ್ರ ಜನಸಾಮಾನ್ಯ ಜೀವಂತವಾಗಿರ್ತಾನೆ, ಜನಸಾಮಾನ್ಯನಿಗೆ ನ್ಯಾಯ ಸಿಗುತ್ತೆ. ಅದು ಯೂಟ್ಯೂಬರ್ ಇರ್ಬೋದು, ಟಿವಿ ಚಾನಲ್, what ever, ಯಾವುದೇ ಜರ್ನಲಿಸಂ ಇರ್ಬೋದು. ಆ ಜರ್ನಲಿಸಂಗೆ ರಕ್ಷಣೆ ಕೊಡೋದಕ್ಕೆ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡಿದ್ದೀವಿ ನಾವು. ಸುಮ್ಮನೆ ಬಿಡಲ್ಲ ಇದನ್ನ, ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಬರುವಂತಹ ನೆಕ್ಸ್ಟ್ ವೀಕೆಂಡ್ ಸ್ವತಃ ಸಮೀರ್ ಎಲ್ಲಾ ಯೂಟ್ಯೂಬರ್ಗಳ ಜೊತೆಗೆ ಇಂಟರಾಕ್ಷನ್ ಮಾಡೋರಿದ್ದಾರೆ. ಏನೇನು ಸತ್ಯಾಸತ್ಯತೆ ನಡೆದಿದೆ ಎಲ್ಲವನ್ನು ಕೂಡ ತಿಳಿಸ್ತಾರೆ. ಸೌಜನ್ಯ ಪ್ರಕರಣದ ಬಗ್ಗೆ, dharmasthala ದ ಹಾರರ್ಗಳ ಬಗ್ಗೆ ಇನ್ನೂ ಅನೇಕ ವಿಷಯಗಳು ಹೊರಬರಲಿದೆ. ಬರುವಂತಹ ವೀಕೆಂಡ್ಗೆ ಒಂದು thanks ಹೇಳೋದಕ್ಕೆ ಮತ್ತು ಎಲ್ಲಾ ಯೂಟ್ಯೂಬರ್ಗಳಿಗೆ ಒಂದು ಕಾನೂನಿನ ಧೈರ್ಯವನ್ನು, ಸ್ಟ್ರೆಂತ್ ಕೊಡೋದಕ್ಕೆ ಇವತ್ತು ನಮ್ಮ ಅಡ್ವೊಕೇಟ್ ಹೇಳಿದ್ದಾರೆ, ಸಮೀರ್ ಒಬ್ಬರಿಗೆ ಅಲ್ಲ, ನಾವು ಪ್ರತಿಯೊಬ್ಬ ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ನಾವು ಎತ್ತಿ ಹಿಡಿಬೇಕು. ಜರ್ನಲಿಸ್ಟ್ಗಳಿಗೆ ಯಾರು ಭಯ ಬಿದ್ದಿದ್ದಾರೆ, ಆ ಜರ್ನಲಿಸ್ಟ್ಗಳ ಜೊತೆಗೆ ನಾವು ನಿಂತ್ಕೋಬೇಕು, ನಾವು ನಮ್ಮ ಆಫೀಸ್ ಪೂರ್ತಿ ನಮ್ಮ ಸ್ಟಾಫ್ ನಿಂತ್ಕೊಳ್ತಿದ್ದೆ ಅಂತ ಹೇಳಿದ್ದಾರೆ. ನಮ್ಗೆ ಯಾವುದೇ ಫೀಸ್ ಬೇಕಾಗಿಲ್ಲ, ಅವ್ರ ಜೊತೆಗೆ ನಾವು ಇದೀವಿ ಅಂತ ಹೇಳಿ ಒಂದು ಸ್ಟ್ರಾಂಗ್ ನಿಲುವನ್ನ ತಗೊಂಡಿದೀವಿ ನಾವು. ಯಾಕಂದ್ರೆ ನೋಡಿ, ಯಾರಾದ್ರೂ ಒಬ್ರು ಮಾತಾಡೋರಿದ್ರೆ ಜನಸಾಮಾನ್ಯರಿಗೆ ಒಂದು ಧೈರ್ಯ ಇರ್ತದೆ. ಇದು ಜನಸಾಮಾನ್ಯರ ದೇಶ, ಇದು VIPಗಳ ದೇಶ ಅಲ್ಲ. ಜನಸಾಮಾನ್ಯರಿಗೆ ಧೈರ್ಯ, ಅದನ್ನ ಈ ಜನಸಾಮಾನ್ಯರಿಗೆ ತಲುಪಿಸೋರು ಯಾರು? The press. ಅದರಲ್ಲಿ ವಿಶೇಷವಾಗಿ ಯೂಟ್ಯೂಬರ್ಗಳು ಮತ್ತೆ ಈ ಪೇಜ್ ರೈಟರ್ಸ್ಗಳು, ಕಂಟೆಂಟ್ ರೈಟರ್ಸ್ಗಳು, ಅವರಿಗೋಸ್ಕರ ಒಂದು ಇಂಟರಾಕ್ಷನ್, ಸಮೀರ್ ಅವ್ರ ಜೊತೆಗೆ ಒಂದು ಇಂಟರಾಕ್ಷನ್ ಸೆಷನ್ ಅನ್ನು ಇಟ್ಟಿದ್ದೀವಿ. ದಯವಿಟ್ಟು ಯಾರು ನ್ಯಾಯದ ಪರವಾಗಿದ್ದೀರಿ ಎಲ್ಲರೂ ಕೂಡ ಬರಬೇಕು ಅಂತ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ. ಸೌಜನ್ಯ ನ್ಯಾಯಪರ ಸಮಿತಿಯಿಂದ ಈ ಒಂದು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಮತ್ತು ಧೈರ್ಯವಾಗಿ ನೀವು ಪ್ರಸಾರ ಮಾಡೋದಕ್ಕೆ, ನ್ಯಾಯಯುತವಾಗಿ ಪ್ರಸಾರ ಮಾಡೋದಕ್ಕೆ, ವಿನಾಕಾರಣ ಸುಳ್ಳು ಆರೋಪ ಮಾಡೋದಲ್ಲ, ನ್ಯಾಯಯುತವಾಗಿ ಪ್ರಸಾರ ಮಾಡೋದಕ್ಕೆ ಒಂದು ಉತ್ತೇಜನ ಕೊಡೋದಕ್ಕೆ ಈ ಒಂದು ಇದನ್ನ ಇಟ್ಕೊಂಡಿದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಯಾರ್ಯಾರಿಗೆ ಉತ್ಸಾಹ ಇದೆ, ಈ ಸುಮ್ ಸುಮ್ಮನೆ ಬಂದು ಗಲಾಟೆ ಮಾಡೋರ್ಗೆ ಅವಕಾಶ ಇಲ್ಲ. ಅದು ಇದು ಏನೇನೋ ಮಾತಾಡ್ಕೊಂಡು ಗಬ್ಬೆಬ್ಸೋರಿಗೆ ಅವಕಾಶ ಇಲ್ಲ. ಆ ಥರ ಮಾಡಿದ್ರೆ ಹೊರಗಡೆ ಹಾಕುವಂತ ವ್ಯವಸ್ಥೆನೂ ಕೂಡ ಇದೆ. ಅದಕ್ಕೆ ದಯವಿಟ್ಟು ಯಾರ್ಯಾರು ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ಬೆಂಬಲಿಸ್ತೀರಿ, ತಮ್ಮೆಲ್ಲರಿಗೂ ಕೂಡ ಈ ಬರುವ ವೀಕೆಂಡ್ ನಾವು ಡೇಟು, ಟೈಮು ಮತ್ತು ಪ್ಲೇಸು ಎಲ್ಲಾನು ಕೂಡ ನಾಳೆ ಅಥವಾ ಮ್ಯಾಕ್ಸಿಮಮ್ ಸೋಮವಾರದವರೆಗೆ ಎಲ್ಲಾ ಯೂಟ್ಯೂಬರ್ಗಳಿಗೂ ಕೂಡ ತಲುಪಿಸ್ತೇವೆ. ಸೌಜನ್ಯ ನ್ಯಾಯಪರವಾಗಿದ್ದಂಥವ್ರಿಗೆ, ಯಾರು ಈ ದೇಶದ ಪ್ರಜೆಗಳು ಅನ್ಕೋತೀರಿ, ಅಂದ್ಕೊಂಡಿದ್ದು ಸುಮಾರು ಜನ ಪಾಪ, ನಿಜವಾಗ್ಲೂ hats off YouTubers and Facebook, ಇನ್ಸ್ಟಾಗ್ರಾಮ್ನಲ್ಲಿ page ರೈಟರ್ಸ್ಗಳಿಗೆ hats off.
ಒಂದು ದೊಡ್ಡ ಕ್ರಾಂತಿಗೆ ಚಾಲನೆಯನ್ನು ಕೊಟ್ಟಿದ್ದೀರಿ. ಹಿಂಗಾಗಿ ಒಂದು thanks giving session ಅನ್ನ ಮತ್ತೆ ಇನ್ನೂ ಅನೇಕ dharmasthala ದ ಹಾರರ್ಗಳನ್ನ ದಾಖಲೆ ಸಮೇತ ಬಿಡುಗಡೆ ಮಾಡುವಂತ ಒಂದು ಪ್ರಯತ್ನ ನಡೀತದೆ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಲ್ಟಿಮೇಟ್ಲಿ ಈ ಹೋರಾಟ ಒಂದು ತಾರ್ಕಿಕ ಅಂತ್ಯಗೊಳ್ಳಲೇಬೇಕು. ಅತ್ಯಂತ ವೇಗವಾಗಿ ಹರಡ್ತಾ ಇದೆ. ಆ ನಂತರ ಎಲ್ರಿಗೂ ಹೇಳ್ತಾ ಇದ್ದೀನಿ, ಪ್ರಚಾರ ನೋಡಿ, ಯಾವತ್ತಿಗೂ ಕೂಡ ಇಂಡಿವಿಜುವಲ್, ನಾನು ನನ್ನ ಬಗ್ಗೆ ಹೇಳ್ತಾ ಇದ್ದೀನಿ, ಇಂಡಿವಿಜುವಲ್ ವ್ಯಕ್ತಿಗೆ ನನಗೆ ಪ್ರಚಾರ ಯಾವತ್ತಿಗೂ ನೋಡಿ ಒಂದು ಹೋರಾಟ ಯಾಕೆ ಹಾಳಾಗ್ತಾ ಇದೆ ಅಂತ ಹೇಳಿದ್ರೆ, ಗಿರೀಶ್ ಮಟ್ಟಣ್ಣವ್ರಿಗೆ ದೊಡ್ಡವನ್ ಮಾಡಿದ್ರೆ ಅದೇ ಒಂದು ದೊಡ್ಡ ಕಂಟಕ. ಪ್ಲೀಸ್, ಸಬ್ಜೆಕ್ಟ್ ಬಗ್ಗೆ, ಹೋರಾಟದ ಬಗ್ಗೆ ನೀವು ಕನ್ಸರ್ನ್ ಇರಲಿ. ನಮ್ಮನ್ನ ದೊಡ್ಡವ್ರು ಮಾಡೋದು ಬೇಡ. ನಮ್ಮನ್ನ ಹೀರೋ, ನಮ್ಮನ್ನ ಏನೋ ಸಿಕ್ಕ, I am very common man, ಒಬ್ಬ ಸಾಮಾನ್ಯ ವ್ಯಕ್ತಿ ನಾನು. ಪ್ಲೀಸ್ ಸೌಜನ್ಯ ಹೋರಾಟದ ಬಗ್ಗೆ ಧ್ವನಿಗೂಡಿಸಿ ಅಂತ ಕೇಳ್ತಾ, ಮತ್ತೆ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಸಂಪೂರ್ಣ ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥ ಅನೇಕ ಈ ಇದಕ್ಕೆ ಈ ಹೋರಾಟದ ಅನೇಕ ಮಜಲುಗಳಿಗೆ ತಮ್ಮೆಲ್ಲ ಎಲ್ಲರ ಒಂದು ಬೆಂಬಲ ಇರಲಿ ಅಂತ ಹೇಳಿ ಇವತ್ತಿನ ಈ ಒಂದು ಲೈವ್ ಅನ್ನು ಮುಗಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಇದನ್ನ ಶೇರ್ ಮಾಡಿ, ಸಾಧ್ಯ ಆದಷ್ಟು ಜನರಿಗೆ ಶೇರ್ ಮಾಡಿ. ಎಲ್ಲರೂ ಕೂಡ ಸಾಕಷ್ಟು ಜನ ಜಾಗೃತರಾಗಿದ್ದಾರೆ ಡ್ಯೂ ಟು ಸಮೀರ್. ಸಮೀರ್ ವಾಯ್ಸ್ ತುಂಬಾ ದೊಡ್ಡದಿದೆ, ತುಂಬಾ ದೊಡ್ಡದಿದೆ, ತುಂಬಾ ರೀಚ್ ತುಂಬಾ ದೊಡ್ಡದಾಗಿದೆ. ಹಿಂಗಾಗಿ ಪ್ರತಿ ಹಂತದಲ್ಲಿನೂ ಕೂಡ ಇದನ್ನ ಗಮನಿಸಿ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗಿಯಾಗಿ ಅಂತ ಹೇಳ್ತಾ ಇವತ್ತಿನ ಈ ಲೈವ್ ಅನ್ನು ಮುಗಿಸ್ತಾ ಇದ್ದೀನಿ. Justice for Soujanya.